Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಅಯೋಧ್ಯೆ ರಾಮ ಮಂದಿರದ ಬಜೆಟ್ ಎಷ್ಟು? ಇದನ್ನ ಕಟ್ಟಲು ಎಷ್ಟು ಸಾವಿರ ಕೋಟಿ ಖರ್ಚಾಗಿದೆ? ದೇಣಿಗೆ ರೂಪದಲ್ಲಿ ಸಂಗ್ರಹವಾದ ಹಣವೆಷ್ಟು? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ರಾಮ ಮಂದಿರದ ಒಟ್ಟು ಖರ್ಚೆಷ್ಟು? ಫ್ರೆಂಡ್ಸ್, ಬರೀ ರಾಮ ಮಂದಿರಕ್ಕೆ ಸುಮಾರು ಆರ್ನೂರು ಕೋಟಿ ಖರ್ಚಾಗುತ್ತೆ ಅಂತ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂದಾಜು ಮಾಡಿತ್ತು. ಇಷ್ಟೇನಾ ಅನ್ಕೋಬೇಡಿ, ರಾಮ ಮಂದಿರ ಸುತ್ತ ಇನ್ನೂ ಹಲವು ಕಟ್ಟಡ ದೇಗುಲಗಳು ನಿರ್ಮಾಣವಾಗಬೇಕಿದೆ. ಅವುಗಳಿಗೆ ಸಾವಿರದ ಇನ್ನೂರರಿಂದ ಸಾವಿರದ ನಾನೂರು ಕೋಟಿ ಖರ್ಚಾಗಬಹುದು ಅಂತ ಅಂದಾಜಿಸಲಾಗಿತ್ತು. ಅಲ್ಲಿಗೆ ಬರೋಬ್ಬರಿ ಸಾವಿರದ ಎಂಟುನೂರರಿಂದ ಎರಡು ಸಾವಿರ ಕೋಟಿ ವೆಚ್ಚದಲ್ಲಿ ರಾಮ ಮಂದಿರ ಮತ್ತು ಅದರ ಸುತ್ತಮುತ್ತಲಿನ ವಾತಾವರಣ ರೆಡಿಯಾಗ್ತಿದೆ ಅಂತ ಅರ್ಥ. ಜನರಿಂದ ಸಂಗ್ರಹವಾದ ದೇಣಿಗೆ ಎಷ್ಟು? ಫ್ರೆಂಡ್ಸ್, ಅಯೋಧ್ಯೆ ರಾಮ ಮಂದಿರ ಸಂಪೂರ್ಣವಾಗಿ ಜನರಿಂದ ಸಂಗ್ರಹಿಸಿದ ದೇಣಿಗೆಯಿಂದಲೇ ನಿರ್ಮಾಣ ಆಗಿರೋದು. ಎರಡು ಸಾವಿರದ ಇಪ್ಪತ್ತೊಂದರ ಜನವರಿ ಹದಿನೈದನೇ ತಾರೀಕು ಅಂದಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಐದು ಲಕ್ಷದ ನೂರು ರೂಪಾಯಿ ಕೊಡುವ ಮೂಲಕ ದೇಣಿಗೆ ಸಂಗ್ರಹ ಅಭಿಯಾನ ಆರಂಭವಾಯಿತು. ನಲವತ್ತೈದು ದಿನದ ಈ ಅಭಿಯಾನದಲ್ಲಿ ಬರೋಬ್ಬರಿ ಮೂರು ಸಾವಿರದ ನಾನೂರು ಕೋಟಿ ಡೊನೇಷನ್ ಕಲೆಕ್ಟ್ ಆಯಿತು. ಇದರ ಬಳಿಕವೂ ಆನ್ಲೈನ್ನಲ್ಲಿ ಹಣ ಬರೋದು ಮುಂದುವರಿಯಿತು. ಎಷ್ಟರ ಮಟ್ಟಿಗೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ ವೇಳೆಗೆ, ಅಂದ್ರೆ ದೇಣಿಗೆ ಸಂಗ್ರಹ ಆರಂಭವಾದ ಒಂದೂವರೆ ವರ್ಷದಲ್ಲೇ ಐದೂವರೆ ಸಾವಿರ ಕೋಟಿ ತಲುಪಿತು ದೇಣಿಗೆ. ಈಗ ಇದು ಹತ್ತು ಸಾವಿರ ಕೋಟಿ ದಾಟಿರಬಹುದು ಅಂತ ಅಂದಾಜಿಸಲಾಗಿದೆ. ಇದರಲ್ಲಿ ಮಂದಿರ ನಿರ್ಮಾಣಕ್ಕೆ ಎರಡು ಸಾವಿರ ಕೋಟಿ ಖರ್ಚಾದ್ರೂ ಉಳಿಯೋ ಸಾವಿರಾರು ಕೋಟಿ ರೂಪಾಯಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಇರಲಿದೆ. ಕೋಟಿ ಕೋಟಿ ದೇಣಿಗೆ ಸಂಗ್ರಹ ಆಗುತ್ತೆ ಅಂತಾನೆ ತಮ್ಮ ಬ್ಯಾಂಕ್ನಲ್ಲೇ ಅಕೌಂಟ್ ಓಪನ್ ಮಾಡಿ ಅಂತ ವಿವಿಧ ಬ್ಯಾಂಕ್ಗಳು ಆರಂಭದಲ್ಲಿ ಟ್ರಸ್ಟ್ಗೆ ದುಂಬಾಲು ಬಿದ್ದಿದ್ವು. ರಾಮ ಮಂದಿರದ ಆದಾಯ ಎಷ್ಟು? ಫ್ರೆಂಡ್ಸ್, ರಾಮ ಮಂದಿರ ಉದ್ಘಾಟನೆ ಆಗೋಕ್ಕೂ ಮೊದಲು ತಾತ್ಕಾಲಿಕ ದೇಗುಲಕ್ಕೆ ಪ್ರತಿದಿನ ಐದರಿಂದ ಹತ್ತು ಸಾವಿರ ಭಕ್ತರು ಭೇಟಿ ಕೊಡ್ತಿದ್ರು. ಹೀಗೆ ಬಂದವರು ಕಾಣಿಕೆ ಹಾಕ್ತಿದ್ರು, ಪೂಜೆ ಮಾಡಿಸ್ತಿದ್ರು. ಇದ್ರಿಂದ ತಿಂಗಳಿಗೆ ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಆದಾಯ ಬರ್ತಿತ್ತು ಅಂತ ಟ್ರಸ್ಟ್ನವರು ಹೇಳಿಕೊಂಡಿದ್ದಾರೆ. ತಾತ್ಕಾಲಿಕ ದೇಗುಲದಲ್ಲೇ ತಿಂಗಳಿಗೆ ನಲ್ವತ್ತರಿಂದ ಐವತ್ತು ಲಕ್ಷ ಸಂಗ್ರಹ ಆಗ್ತಿತ್ತು ಅಂದ್ರೆ ಭವ್ಯ ರಾಮ ಮಂದಿರದ ತಿಂಗಳ ಆದಾಯ ಎಷ್ಟಾಗಬಹುದು ಯೋಚನೆ ಮಾಡಿ. ಸೊ ಫ್ರೆಂಡ್ಸ್, ಇದಿಷ್ಟು ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟು ಸಾವಿರ ಕೋಟಿ ಖರ್ಚಾಗುತ್ತೆ, ಜನರಿಂದ ಸಂಗ್ರಹವಾದ ದೇಣಿಗೆ ಎಷ್ಟು, ರಾಮ ಮಂದಿರದ ತಿಂಗಳ ಆದಾಯ ಎಷ್ಟು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.